ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮಡಿವಾಳ ಮಾಚಿದೇವರ ಭಾವಚಿತ್ರಕ್ಕೆ.
ರಾಜಕೀಯ ಪ್ರಭಾವ ಇಲ್ಲದೇ ಇದ್ರೆ ನೀವು ಯಾವುದೇ ಕ್ಷೇತ್ರದಲ್ಲಾಗ್ಲಿ ನಾವು ಒಂದು ಸಮಾನತೆಯನ್ನ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನೀವೆಲ್ಲ ಮನಗಂಡಿದ್ದೀರಾ. ಆ ನಿಟ್ಟಿನಲ್ಲಿ ಇಲ್ಲಿ ತನಕ ಮಡಿವಾಳ ಜನಾಂಗದಲ್ಲಿ ರಾಜಕೀಯ ಒಂದು ಸ್ಥಾನಮಾನವನ್ನ ಕೊಡದೇ ಇರೋದ್ರಿಂದ ಅಥವಾ ನಾವು ಯಾವುದೇ ಚುನಾವಣೆ ಕಣದಿಂದ ಎಲ್ಲಾದ್ರೂ ನಾವು ಸ್ಪರ್ಧೆ ಮಾಡಬೇಕು ಅಂದ್ರೂ ಕೂಡ ಜನಸಂಖ್ಯೆ ಆಧಾರದ ಮೇಲೆ ಮತ್ತು ಜಾತಿಯ ಆಧಾರದ ಮೇಲೆ ಅವರು ಟಿಕೆಟ್ ಅನ್ನು ಕೊಡಬೇಕಾದ್ರೆ ನಮಗೆ ಅಲ್ಲೂ ಕೂಡ ನೇರವಾಗಿ ಚುನಾವಣೆಯಲ್ಲಿ ನಾವು ಗೆದ್ದು ಬರಲಿಕ್ಕೆ ಆಗದೆ ಇರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ತಾವೆಲ್ಲ ನೋಡ್ತಾ ಇದ್ದೀರ. ಹಾಗಾಗಿ ನಾವು ಏನಾದ್ರೂ ಮಡಿವಾಳ ಜನಾಂಗ ಕರ್ನಾಟಕ ರಾಜ್ಯದಲ್ಲಿ ಬಲಿಷ್ಠವಾಗಿ ಕಾಣಬೇಕು ಅಂತ ಅಂದ್ರೆ ಜನಸಂಖ್ಯೆ ಈಗ ಇತ್ತೀಚಿನ ಜನಗಣತಿಯ ಪ್ರಕಾರ ಒಂದು ಏಳೂವರೆ ಲಕ್ಷ ದಾಟಿದೆ ಅಂತ ಕಾಣಿಸುತ್ತೆ ಸರ್. ಇಲ್ಲಿ ತನಕ ಒಂದು ಏಳೂವರೆ ಲಕ್ಷ ಜನಸಂಖ್ಯೆ ನಮ್ಮ ರಾಜ್ಯದಲ್ಲಿ ಇದೆ. ಈ ಏಳೂವರೆ ಜನಸಂಖ್ಯೆ ಲಕ್ಷ ಇರುವಂಥದ್ದನ್ನ ನಾವು ಒಗ್ಗಟ್ಟಾಗಿ ತೋರಿಸಿದ್ರೆ ಖಂಡಿತವಾಗಿ ರಾಜಕೀಯದವರು ನಮ್ಮನ್ನ ಗುರುತಿಸ್ತಾರೆ. ಆ ನಿಟ್ಟಿನಲ್ಲಿ ಇವೆಲ್ಲ ಒಂದು ಫುಟ್ಟಿಂಗ್ ಸ್ಟೆಪ್ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಸುದರ್ಶನ್ ಸಾಹೇಬ್ರಿಗೂ ಗೊತ್ತಿದೆ, ಮಡಿವಾಳರು ಅಪರೂಪಕ್ಕೆ ಈಗ ನೋಡಿ ಐದು ಆರು ಎರಡೂ ಸಾಲದ ಸೇರಿಸಿ ಈಗ ಮೂರನೇ ವರ್ಷದಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರತಿ ವರ್ಷ ಕೂಡ ಈ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ, ಜನರನ್ನ ಸೇರಿಸ್ಲಿಕ್ಕೆ ತಮಗೆ ಬೇಕಾದ ಆರ್ಥಿಕ ಶಕ್ತಿ ಇಲ್ಲದೆ ಇರ್ತಕ್ಕಂಥದ್ದು. ಎರಡನೇದು ಆರ್ಥಿಕ ಶಕ್ತಿ ಹಿಂಗಾರು ಮಾಡಿ ನಾವು ಹಣನ ಕ್ರೋಢೀಕರಿಸ್ಕೊಂಡ್ರೂ ಕೂಡ ನಾವು ಜನರನ್ನ ಒಂದು ಕಡೆ ನಮ್ಮ ಬಂಧುಗಳನ್ನ ಸೇರಿಸೋದು ಒಂದು ದೊಡ್ಡ ಶ್ರಮವನ್ನ ಹಾಕ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಈ ಕೋಲಾರ ಜಿಲ್ಲಾ ನಮ್ಮ ಸಂಘ ತಮ್ಮ ಪ್ರಯತ್ನವನ್ನ ಮಾಡಿದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ.
ಎಲ್ಲ ವೃತ್ತಿಗಳೇನಾಯಿತು, ಜಾತಿಗಳಾಗಿ ಮಾರ್ಪಾಟಾಗಿದ್ದು ಅದು ಅಸಮಾನತೆಗೆ ಕಾರಣ ಆಗಿದೆ, ಶೋಷಣೆಗೆ ಕಾರಣ ಆಗಿದೆ. ಒಂದು ರೀತಿಯಾಗಿ ಇವತ್ತು ಆ ಕಾಯಕ ಸಮುದಾಯಗಳಿಗೆ ಅದೊಂದು ಶಾಪವಾಗಿ ಕೂಡ ಅದು ಪರಿಣಮಿಸಿದೆ.
ಹಾಗಾಗಿ ಇದನ್ನ ಸರಿ ಮಾಡ್ಕೊಳ್ಬೇಕಾಗುತ್ತೆ. ರಾತ್ರೋರಾತ್ರಿ ಪರಿವರ್ತನೆಯನ್ನ ಯಾವುದೇ ಸರ್ಕಾರ ತರಲಿಕ್ಕೆ ಯಾವುದೇ ಸಮಾಜದಲ್ಲಿ ಸಾಧ್ಯ ಆಗೋದಿಲ್ಲ. ಇದಕ್ಕೊಂದು short term, medium term, long term ಕಾರ್ಯಕ್ರಮಗಳನ್ನ ಸರ್ಕಾರಗಳು ಕೂಡ ತೆಗೆದುಕೊಳ್ಬೇಕಾಗತ್ತೆ, ರಾಜಕೀಯ ಪಕ್ಷಗಳು ಗಮನ ಹರಿಸಬೇಕಾಗತ್ತೆ. ಮತ್ತೆ ವಿಶೇಷವಾಗಿ ಕಾಯಕ ಸಮುದಾಯಗಳು ಕೂಡ ತಮ್ಮ ಜಾಗೃತಿಯನ್ನು ಹೆಚ್ಚಿಸಿಕೊಳ್ಬೇಕಾಗತ್ತೆ. ಇದನ್ನು ನಮಗೆ ಸಂವಿಧಾನ ನಮ್ಮ ಹಕ್ಕುಗಳನ್ನು ಕೊಟ್ಟಿದೆ, ಜವಾಬ್ದಾರಿಗಳನ್ನು ಕೂಡ ಕೊಟ್ಟಿದೆ. ಅದನ್ನೇ ನಮ್ಮ ಡಾಕ್ಟರ್ ರವಿ ಕುಮಾರ್ ಅವರು ಹೇಳಿದ್ದಾರೆ, ರವಿಕುಮಾರ್ ಅವರು ಹೇಳಿದ್ದಾರೆ, ನಾವು ಜಾಗೃತರಾಗಬೇಕು, ಶಿಕ್ಷಣವನ್ನು ಪಡ್ಕೊಳ್ಬೇಕು, ಸಂಘಟಿತರಾಗಬೇಕು ಅಂತ.
ಇಪ್ಪತ್ತು ರಾಜ್ಯಗಳಲ್ಲಿ, ಆರು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಎಸ್ ಸಿಗೆ ಸೇರಿಸಿದ್ದಾರೆ ನಮ್ಮನ್ನ. ನಮ್ಮಲ್ಲಿ ಯಾಕ್ರಿ ಆಗ್ತಾ ಇಲ್ಲ? ನಮ್ಮನ್ನ ಯಾಕೆ ಸೇರಿಸ್ತಾ ಇಲ್ಲ? ನಮ್ಮನ್ನ ಅದರಲ್ಲಿ ಸೇರಿಸಿದ್ರೆ ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ನಾವು ಮುಂದೆನೂ ಬರ್ಬೋದಾಗಿತ್ತು, ನಮಗೂ ಮೀಸಲಾತಿ ಸಿಗ್ತಾ ಇತ್ತು. ಆದ್ರೆ ನಮ್ಮನ್ನು ಸೇರಿಸಿಲ್ಲ. ಕಾರಣ, ನಮ್ಮಲ್ಲಿ ಒಗ್ಗಟ್ಟಿಲ್ಲ. ನನಗೆ ಈ ಈ ಮೀಸಲಾತಿ ಬೇಕು, ನನಗೆ ಶೈಕ್ಷಣಿಕವಾಗಿ ಮೀಸಲಾತಿ ಬೇಕು, ಔದ್ಯೋಗಿಕವಾಗಿ ಮೀಸಲಾತಿ ಬೇಕು ಅಂತ ಬೆನ್ನು ಅಂದ್ರೆ ಎದೆ ತಟ್ಟಿ ನಮ್ಮನ್ನ ಅವರನ್ನ ಕೇಳುವಂತವ್ರಿಲ್ಲ ನಮ್ಮಲ್ಲಿ. ನಾವು ಎಲ್ಲಿ ಕೇಳಿದ್ರು ನಾವು ನಮ್ಮನ್ನ ತುಳಿದಾಗ್ತಾರೋ ಅನ್ನೋ ಭಯ. ಈ ಎಲ್ಲಾ ಸಮಸ್ಯೆಗಳ ಮಧ್ಯದಲ್ಲಿಯೂ ಸಹ ಈ ನಿಮ್ಮನ್ನು ನೋಡ್ತಾ ಇದ್ರೆ ಶೈಕ್ಷಣಿಕವಾಗಿ ಈ ಎಲ್ಲ ಸಮಸ್ಯೆಗಳಲ್ಲೂ ಈ ಎಲ್ಲ ಸಮಸ್ಯೆಗಳಿಂದನೂ ಸಹ ನಾವು ಹೊರಬರ್ಬೇಕನ್ನ ಟ್ಯಾಲೆಂಟ್ ಏನಿದೆಯೋ ಆ ಟ್ಯಾಲೆಂಟ್ ಅನ್ನ ತೋರಿಸಿದ್ರೆ, ಇವತ್ತು ರವಿಕುಮಾರ್ ಸರ್ ಇವತ್ತು ಇದು ಎರಡನೇ ಹುದ್ದೆ ಹೌದು, ರಾಜಕೀಯ ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ಎರಡನೇ ಹುದ್ದೆಯನ್ನು ಅಲಂಕರಿಸಿದ್ದಾರೆ ಅವರು. ಮೊದಲನೇದು ಸಾಮಾಧಾನ ಸಾಮುದಾನಿಕ ಸಂಸ್ಥೆ ಕೆ ಪಿ ಎಸ್ ಅಲ್ಲಿ ಮೆಂಬರ್ ಆಗಿದ್ರು ಅವರು. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ವೈದ್ಯಕೀಯ ಸಲಹೆಗಾರರಾಗಿದ್ದಾರೆ. ಕಾರಣ ಏನು? ಏನ್ ಕಾರಣ? ವಿದ್ಯೆ. ನಮ್ಮ ಬುದ್ಧಿನ ಯಾರನ್ನ ಕಸ್ಕೊಳಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ದಯವಿಟ್ಟು ಮಕ್ಕಳೇ, ಇವತ್ತು ಸ್ಪರ್ಧಾತ್ಮಕ ಯುಗ ಇದು. ಸಾಮಾನ್ಯವಾಗಿ ನೀವು ಒಂದು ಸರ್ಕಾರಿ ಉದ್ಯೋಗನ ನೀವು ಪಡ್ಕೊಳ್ಳಿಕ್ಕಾಗ್ಲಿಲ್ಲ, ಆಗೋದಿಲ್ಲ. ಸತತ ಪ್ರಯತ್ನ ಬೇಕು, ಸತತ ಪ್ರಯತ್ನ ಬೇಕು. ಇವತ್ತು ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಕಷ್ಟ ಸುಖ ಗೊತ್ತಿಲ್ದಿರ ಬೆಳೆಸ್ತಾ ಇದ್ದಾರೆ.
ಯಾವುದೇ ಅನಾನುಕೂಲತೆ ಇಲ್ಲದೆ ನಿಮ್ಮನ್ನ ಬೆಳೆಸ್ತಾ ಇದ್ದಾರೆ. ಅವರ ನೂರು ಕಷ್ಟಗಳನ್ನು ಮನದಲ್ಲಿಟ್ಟುಕೊಂಡು ನಿಮ್ಮನ್ನ ಬೆಳೆಸ್ತಾ ಇದ್ದಾರೆ. ಅದಕ್ಕೆ ನೀವೇನ್ ಮಾಡ್ಬೇಕು? ಈ ಸಮಾಜಕ್ಕೆ ಆಶ್ರಯ ಆಗುವಂತಹ ವ್ಯಕ್ತಿಗಳಾಗಬೇಕು.